ನಾಡಿನ ಸಮಸ್ತ ರೈತ ಬಾಂಧವರಿಗೆ Vibing kannadiga ಮಾಡುವ ನಮಸ್ಕಾರಗಳು. ನಾನಿವತ್ತಿರೋದು ಬನಶ್ರೀ ಅಗ್ರಿ ಹೌಸ್ ಅಲ್ಲಿ. ದಸರಾ ಹಬ್ಬಕ್ಕೆ ಅವರು ಸ್ಪೆಷಲ್ ಆಫರ್ ಬಿಟ್ಟಿದ್ದಾರೆ. ಬನ್ನಿ, ಅವ್ರ ಬಾಯಲ್ಲೇ ಕೇಳೋಣ ಏನಂತ.
ನಮಸ್ತೆ ರೈತ ಬಾಂಧವರೇ, ನಾವು ಬನಶ್ರೀ ಅಗ್ರಿ ಹೌಸ್ ವತಿಯಿಂದ ಅರಸೀಕೆರೆ ತಾಲೂಕು, ಹಾಸನ ಡಿಸ್ಟಿಕ್, ಜಾಜೂರ್ ಹತ್ರ ನಮ್ದು ಶಾಪ್ ಬರುತ್ತೆ. ಇದು ಪವರ್ ವೀಡರ್ 7 HP VST ಕಂಪ್ನಿಯ ಬ್ರಾಂಡೆಡ್, ಒಂದು ವರ್ಷ ವಾರಂಟಿ ಇರೋ ಮಿಷಿನ್ ನ ಜೊತೆಗೆ ಒಂದು 10,000 ಬೆಲೆ ಬಾಳುವಂತ ಒಂದು ಬ್ರಷ್ ಕಟ್ಟರ್ ಫ್ರೀ ಆಗಿ ಕೊಡ್ತಾ ಇದೀವಿ. ಈ ಏನು ಚಾನಲ್ ಮುಖಾಂತರವಾಗಿ ಬಂದಂತವ್ರಿಗೆ ಈ ಆಫರ್ ಇದೆ, ದಯಮಾಡಿ ಉಪಯೋಗಿಸ್ಕೊಳ್ಳಿ. 35,000 ರೂಪಾಯಿಗೆ ಈ ಮಿಷಿನ್, VST ಕಂಪನಿಯ 7 HP tiller machine ಜೊತೆಗೆ 10,000 ಬೆಲೆ ಬಾಳುವಂತ ಒಂದು ಬ್ರಷ್ ಕಟರ್ ಫ್ರೀ ಆಗಿ ಕೊಡ್ತಾ ಇದ್ದೀವಿ. ಇನ್ನು ನಿಮಗೆ ಇದು ಬಂದ್ಬಿಟ್ಟು ನಿಮಗೆ ಎಡಮಟ್ಟೆ ಕಟ್ ಮಾಡೋದು. ಅಂದ್ರೆ ಏನು ತೆಂಗಿನ ವೇಸ್ಟೇಜ್ ಇರುತ್ತೆ, ಅದನ್ನೆಲ್ಲ ಕೊಬ್ಬರಿ ಮಟ್ಟೆ, ಎಡಮಟ್ಟೆ ಎಲ್ಲ ಕಟ್ ಮಾಡಬಹುದು. ನಿಮಗೆ 61,000 ರೂಪಾಯಿಗೆ ಕೊಡ್ತಾ ಇದೀವಿ. ದಸರಾ ಆಫರ್ ಕಡೆಯಿಂದ ಬರೋದಾದ್ರೆ, ಈ ಚಾನಲ್ ಮುಖಾಂತರ ಬರೋದಾದ್ರೆ 5,000 ರೂಪಾಯಿ ಡಿಸ್ಕೌಂಟ್ ಮಾಡ್ಕೊಡ್ತೀವಿ. ಇದು ದಸರಾವರೆಗೂ ಮಾತ್ರ. ಸ್ಪೆಷಲ್ ಆಗಿರೋದು ಒಂದು ಬ್ಯಾಟ್ರಿ ಸ್ಪ್ರೇಯರ್ ನಿಮಗೆ ಪರಿಚಯ ಮಾಡಕ್ ಬರ್ತಾ ಇದ್ದೀನಿ. ಇದು ಏನು ಬ್ಯಾಟ್ರಿ ಸ್ಪ್ರೇಯರ್ ಇದೆ, ಇದು ತ್ರಿಬಲ್ ಮೋಟರ್ ಬರುತ್ತೆ. ನೀವೆಲ್ಲ ನೋಡಿರ್ಬೋದು, ಡಬಲ್ ಮೋಟರ್ ನೀವೆಲ್ಲ ನೋಡಿರ್ತೀರಾ. ಇದರಲ್ಲಿ ತ್ರಿಬಲ್ ಮೋಟರ್ ಬರುತ್ತೆ. ನೀವೇನಾದ್ರೂ ಪೌಡ್ರು ಲಿಕ್ವಿಡ್ ಬಿಟ್ಟು ಬೇರೆ ಪೌಡರ್ ಎಲ್ಲ ಹಾಕೊಂಡು ಹೊಡಿತಿರ್ತೀರಾ, ಅದೇನಾಗುತ್ತೆ, ಮೋಟರ್ಗೆ ಬ್ಲಾಕ್ ಆಗುತ್ತೆ. ನಾನು ನಿಮಗೆ ತೋರಿಸ್ತಾ ಇರೋದು ಏನಪ್ಪಾ ಅಂದ್ರೆ, ಒಳಗಡೆ ಒಂದು ಅಡಿಷನಲ್ ಫ್ಯಾನ್ ಕೊಡ್ಸಿದೀವಿ. ಇದೇನ್ ಕೆಲಸ ಮಾಡುತ್ತೆ ಅಂದ್ರೆ, ನೀವು ಮೋಟರ್ ಸ್ವಿಚ್ ಆನ್ ಮಾಡಿದ್ರೆ ಸಾಕು, ಪ್ರತಿಯೊಂದು ನೀವೇನು ಒಳಗಡೆ ಹಾಕಿರ್ತೀರಾ ಎಲ್ಲ ಕ್ಲೀನ್ ಆಗಿ ಎಲ್ಲ ಪೌಡರ್ ಆಗಿರ್ಬೋದು, ಲಿಕ್ವಿಡ್ ಆಗಿರ್ಬೋದು, ಎಲ್ಲ ಮಿಕ್ಸ್ ಆಗುತ್ತೆ. ಇದು 4,000 ರೂಪಾಯಿಗೆ ಇದ್ರ ಬೆಲೆ. ನಾವು ಈ ವಿಡಿಯೋ ಮುಖಾಂತರವಾಗಿ ದಸರಾ ಹಬ್ಬದ ಪ್ರಯುಕ್ತವಾಗಿ ನಿಮಗೆ 3,700 ರೂಪಾಯಿಗೆ ಇದನ್ನ ಕೊಡ್ತಾ ಇದೀವಿ. ನಮಸ್ತೆ ಸ್ನೇಹಿತರೆ, ನಾನು ನಿಮಗೆ ಇನ್ನೊಂದು ಒಂದು ಸ್ಪೆಷಲ್ ಆಗಿರೋಂಥ ಮಿಷಿನ್ ನಿಮಗೆ ಇವತ್ತು ಲಾಂಚ್ ಮಾಡಕ್ಕೆ ಇಲ್ಲಿ ವಿಡಿಯೋ ಮುಖಾಂತರವಾಗಿ ಬರ್ತಾ ಇದ್ದೀನಿ. ಏನಪ್ಪಾ ಅದು ಅಂತ ಹೇಳಿದ್ರೆ, ಸೆಲ್ಫ್ ಸ್ಟಾರ್ಟ್ ಬ್ರಷ್ ಕಟರ್. ನೀವು ಇದುವರೆಗೂ ಏನ್ ಮಾಡಿರ್ತೀರಾ, ಎಲ್ಲ ದಾರ ಎಳೆದು ಸ್ಟಾರ್ಟ್ ಮಾಡೋದನ್ನೇ ನೋಡಿರ್ತೀರಾ. ಈ ಲಿಥಿಯಂ ಬ್ಯಾಟ್ರಿನ ಕೊಟ್ಟಿರ್ತೀವಿ. ಈ ಲಿಥಿಯಂ ಬ್ಯಾಟ್ರಿನಲ್ಲಿ ಸೆಲ್ಫ್ ಕೂಡ ನೀವು ಆನ್ ಮಾಡ್ಕೋಬಹುದು. ಇದು ತುಂಬಾ ಯೂಸ್ಫುಲ್ ಇದೆ. ಇದ್ರ ಜೊತೆಗೆ ನಾವು ಸ್ಟಾರ್ಟರ್ ಅಸೆಂಬ್ಲಿನೂ ಕೂಡ ನೀವು ಫ್ರೀ ಆಗಿ ಕೊಡ್ತಾ ಇದೀವಿ. ಇದ್ರ ಜೊತೆಗೆ ಏನ್ ಬರುತ್ತೆ? ಒಂದು ಬ್ಲೇಡ್ ಬರುತ್ತೆ, ಟೂಲ್ಸ್ ಕಿಟ್ ಬರುತ್ತೆ, ಅಲಂಕಿ ಬರುತ್ತೆ, ಪ್ಲಸ್ ನಿಪ್ಪಲ್ ಬರುತ್ತೆ, ಮತ್ತೆ ಬ್ಯಾಟ್ರಿ ಚಾರ್ಜ್ ಮಾಡ್ಕೊಳ್ಳೋಕೆ ಒಂದು ಚಾರ್ಜರ್, ಹೆಲ್ಮೆಟ್, ಸಾರಿ, ಹಾರ್ನೆಸ್, ಇಷ್ಟು ಕೂಡ ಇದ್ರ ಜೊತೆಗೆ ಫ್ರೀ ಆಗಿ ಕೊಡ್ತಾ ಇದೀವಿ. ಇದ್ರ ಜೊತೆಗೆ ನಮ್ಮ ಅಂಗಡಿಯಿಂದ ದಸರಾಗೆ ಸ್ಪೆಷಲ್ ಆಗಿ ಆಫರ್ ಏನಪ್ಪಾ ಅಂದ್ರೆ, ಇದು ನಾವು 18,000 ರೂಪಾಯಿಗೆ ಇದನ್ನ ಕೊಡ್ತಾ ಇದೀವಿ ಫುಲ್ ಸೆಟ್. ಇದ್ರ ಜೊತೆಗೆ ಈ ಆಫರ್ ದಸರಾಗೆಗೋಸ್ಕರ ಆಫರ್ ಏನ್ ಬಿಟ್ಟಿದೀವಿ ಅಂದ್ರೆ, ಒಂದು ಆಯಿಲ್ ಕೊಡ್ತಾ ಇದೀವಿ, ಒಂದು tap and go, additional tap and go ಕೊಡ್ತಾ ಇದೀವಿ, ಒಂದು ಹೆಲ್ಮೆಟ್ ಕೊಡ್ತಾ ಇದೀವಿ, ಹಾಗೆ ಒಂದು ರೋಪ್ ಕೂಡ ಅಡಿಷನಲ್ ಆಗಿ ಫ್ರೀ ಆಗಿ ಈ ಮಿಷಿನ್ಗೆ ಕೊಡ್ತಾ ಇದೀವಿ. ಬಹಳ ಈಸಿ ನೋಡಿ, ಇಷ್ಟೇ. ಬ್ಯಾಟ್ರಿ ಸ್ವಲ್ಪ ಹಾಕೋದು, ಬಟನ್, ಇಲ್ಲಿ ಬಟನ್ ಇರುತ್ತೆ, ಬಟನ್ ಸೆಲೆಕ್ಟ್ ಮಾಡಿದ ತಕ್ಷಣ ಸ್ಟಾರ್ಟ್ ಆಗುತ್ತೆ.
ನೀವು ತಗೊಳ್ಳೋ ಪ್ರಾಡಕ್ಟ್ಸ್ ಮೇಲೆ ಡಿಸ್ಕೌಂಟ್ ಬೇಕು ಅಂತ ಅಂದ್ರೆ ಈ ವಿಡಿಯೋ ತೋರಿಸಿ, ಹಂಗೆ ಎರಡು ಅಕೌಂಟ್ನ ಫಾಲೋ ಮಾಡಿದ್ರೆ ನಿಮಗೆ ಡಿಸ್ಕೌಂಟು ಕ್ಲೈಮ್ ಆಗುತ್ತೆ. ಆ್ಯಂಡ್ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಅರಸೀಕೆರೆಯಲ್ಲಿರೋ ನಿಮ್ಮ ಫ್ರೆಂಡ್ಗೆ ಶೇರ್ ಮಾಡಿ, Vibing kannadigaನ ಫಾಲೋ ಮಾಡೋದನ್ನ ಮರಿಬೇಡಿ.